ಆಮೇಲೆ ಕರಿಯೋದು ಬಾ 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 ಅಂತ. ಜೊತೆಗೆ ರಾತ್ರಿ ನಮ್ಮ ಹುಡುಗರು ಅಣ್ಣ ಯಾರೋ ಕರಿತಾ ಇದ್ದಾರೆ ಕರಿತಾ ಇದ್ದಾರೆ, ಹೋಗೋದಿದ್ರು ಎಲ್ಲರೂ ಒಟ್ಟೊಟ್ಟಿಗೆ ಹೋಗ್ಬೇಕು, ಯಾರು ಹೊರಗೆ ಹೋಗಕ್ ಕುಡ್ದು ಅಂತೇಳಿ ಗುಹೆ ಬಾಗ್ಲಿಗೆ ಅಡ್ಡ ಮಲಗಿದೆ ನಾನು. ಆ ನಿಗೂಢ ಹಾವೊಂದು ಸಿಕ್ತಲ್ಲ, ಅಲ್ಲಿಯೂ ನನಗೆ ಜಿ ಪಿ ಎಸ್ ವರ್ಕ್ ಆಗ್ತಾ ಇತ್ತು. ಏನೇನೋ ರಾತ್ರಿ ಕಾಣಿಸ್ಕೊಳೋದು, ಏನೇನೋ ಕಿರ್ಚೋದು. ಆಮೇಲೆ ಅಲ್ಲೊಂದು ಹುಲಿ ಯಾವಾಗಲೂ ಇರ್ತಿತ್ತು. ಈಗ ಹೋದ್ರೂ ಹುಲಿ ಇದೆ. ಇವತ್ತು ಮಲಗಿರುವ ಈಗ ಮಲಗಿರುವ ಏನೋ ವಿಚಿತ್ರ ಶಬ್ದ ಆಗ್ತದೆ. ತುಂಬ ನೋವಾದಾಗ ನೆರಳ್ತಾರಲ್ಲ, ನೆರಳೋದು ಅಂತ ಗೊತ್ತಲ್ಲ, ಹ್ಮ್ ಅಂತ ಈ ಥರ ನೆರಳೋದು, ಆಮೇಲೆ ಜೋರ ಕಿರ್ಚೋದು. ಅಲ್ಲಿಂದ ಒಂದು ಐನೂರು ಮೀಟರ್ ಸುತ್ತಳತೆಯಲ್ಲಿ ನಾನು ಎರಡು ಗಾಂಜಾ ಬೆಳೆದಿದ್ನ ಪೊಲೀಸ್ ಕರ್ಕೊಂಡು ಹೋಗಿ ಅದನ್ನ ರೈಡ್ ಮಾಡಿಸಿದೆ. ಒಂದು ಕಡೆ ಸುಮಾರು ಆರು ಕೋಟಿ ರೂಪಾಯಿದು ಗಾಂಜಾ ಸಿಕ್, ಇನ್ನೊಂದು ಕಡೆ ಒಂದು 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 ಎರಡು ಕೋಟಿ ಅಷ್ಟು.
ಮಾನ್ಯ ವೀಕ್ಷಕರೇ, ನನ್ನೊಂದಿಗೆ ಮತ್ತೆ ವಿಕ್ರಮ್ ಗೌಡ್ರು ಇದ್ದಾರೆ. ಯಾಕಂದ್ರೆ ವಿಕ್ರಮ್ ಗೌಡ್ರು ಇರೋದು ಆ ತುದಿಯಲ್ಲಿ, ಪಶ್ಚಿಮ ಘಟ್ಟದ ಆ ತುದಿಯಲ್ಲಿ ಅವ್ರ ಮನೆ ಇದೆ. ತುಂಬಾ ಅದ್ಭುತ ಅಂತ ಹೇಳಿದ್ರೆ, ಕಳೆದ ಸಂಚಿಕೆಯಲ್ಲಿ ಪಶ್ಚಿಮ ಘಟ್ಟಗಳ ಒಂದು ಕಥೆಗಳನ್ನ ಹೇಳಿದ್ದು, ತುಂಬಾ ನಿಗೂಢವಾದ ವಿಷಯಗಳು ಪಶ್ಚಿಮ ಘಟ್ಟದಲ್ಲಿ ಅಡ್ಕೊಂಡಿದಾವ ಅಂತೇಳಿ. ನೀವೇನ್ ಹಿಂದೆ ನೋಡ್ತಾ ಇದ್ರೆ ಇದೆಲ್ಲ ಪಶ್ಚಿಮ ಘಟ್ಟ. ಇದು ಒಂದು ಕಡೆ ಸಿರಾಡಿ ಬರುತ್ತೆ, ಇನ್ನೊಂದು ಕಡೆ ಚಾರ್ಮಾಡಿ ಬರುತ್ತೆ. ಸುಮಾರು ಜನ ಬೆಂಗಳೂರಿನಿಂದ ಟ್ರೆಕ್ಕಿಂಗ್ ಬರ್ತಾರೆ, ಸುಮಾರು ಜನ ತಪ್ಪಿಸ್ಕೊಳ್ತಾರೆ. ಇದೇ ತಪ್ಪಲಿನ ತುದಿಯಲ್ಲಿ ಇರುವಂತವ್ರಂದ್ರೆ ವಿಕ್ರಮ್ ಗೌಡ್ರು. ಹೀಗಾಗಿ ಜಿಲ್ಲಾಡಳಿತ ಅವ್ರಿಗೆ ಸದಾ ಹೇಳುದಂತ ಹೇಳಿದ್ರೆ, ಯಾರಾದ್ರೂ ತಪ್ಪಿಸ್ಕೊಂಡ್ರೆ ಸರ್ ಹುಡ್ಕೊಂಡ್ ಬನ್ನಿ ಅಂತೇಳಿ. ಹೀಗಾಗಿ ಸುಮಾರು ಬಾರಿ ಅಂತ ಹೇಳಿದ್ರೆ, ಮೊದ್ಲು ಅಂದ್ರೆ ಅವರು ಮೂವತ್ತು ವರ್ಷದಿಂದ ಹೋಗ್ತಾ ಇದ್ದಾರೆ. ಸುಮಾರು ಆತ್ಮಗಳ ಸದ್ದು ಸುದ್ದಿ ಎಲ್ಲಾ ನೋಡ್ದಂತವ್ರು. ಸರ್, ಏನ್ ಸರ್ ಇದು ಹಿಂದೆ ಇರೋದು?
ಅದು ಪೂರ್ತಿ ಪಶ್ಚಿಮ ಘಟ್ಟಗಳು. ಅದು ಕಾಣ್ತಾ ಇರೋದು ಮೂರ್ಕಣ್ಗುಡ್ ಬೆಟ್ಟ ಅಂತ. ಅದು ನಾಲ್ಕು ಸಾವಿರದ ಇನ್ನೂರು ಅಡಿ ಸಮುದ್ರ ಮಟ್ಟದಿಂದ ಇದೆ. ಅಲ್ಲಿ ಐದು ನದಿಗಳು ಹುಟ್ಟುತ್ತವೆ. ಆ ಭಾಗ ಏನಿದೆ ಹಿಂಭಾಗ, ಅಲ್ಲಿ ಹುಟ್ಟ ಹೊಳೆಯಿಂದ ಹಿಡಿದು ಇನ್ನೊಂದೆರಡು ನದಿಗಳು ಹಾಗೆ ಹರಿದು ಅರಬ್ಬಿ ಸಮುದ್ರ ಸೇರ್ತವೆ. ಅರಬ್ಬಿ ಸಮುದ್ರ ಅಂದ್ರೆ ಕುಮಾರಧಾರ ಸೇರಿ, ಅಲ್ಲಿಂದ ನೇತ್ರಾವತಿ ಸೇರಿ, ಅಲ್ಲಿಂದ ಅರಬ್ಬಿ ಸಮುದ್ರ ಹೋಗ್ತವೆ. ಇನ್ನು ಈ ಭಾಗಕ್ಕೆ, ಪೂರ್ವ ಭಾಗಕ್ಕೆ ಹರಿದ ಹುಟ್ಟ ನದಿಗಳು ಇಲ್ಲಿ ಬಂದು ಹೇಮಾವತಿ ನದಿ ಸೇರಿ, ಅಲ್ಲಿಂದ ಕಾವೇರಿ ನದಿ ಹೋಗಿ ಅಲ್ಲಿಂದ ಬೇ ಆಫ್ ಬೆಂಗಾಲ್ ಸೇರ್ತದೆ. ಈಗ ಬರ್ಮುಡಾ ಟ್ರಯಾಂಗಲ್ ಅಂತ ಏನ್ ಹೇಳ್ತೀವಿ ಅದು ಅಲ್ಲಿ ಪೂರ್ತಿ ಎಲ್ಲ ಮುಚ್ಚಿ ಹೋಗಿದೆ ಈಗ. ಯಾಕೆ ಅಂದ್ರೆ ಮಾನ್ಸೂನ್ ಮಳೆ ಸ್ಟಾರ್ಟ್ ಆದ್ರಿಂದ ಅಲ್ಲಿ ಮೋಡ, ಅಲ್ಲಿ ಬೆಟ್ಟಗಳಿದಾವೆ, ಅದೇ ಅರಮನೆಗದ್ದೆ ಬೆಟ್ಟಗಳು.
ಹಾ, ಮೋಡ ಇದೆ,
ಅಲ್ಲಿಂದ ಆ ಕಡೆ ಆ ಮಧ್ಯದಲ್ಲಿ ಕಾಣ್ತಾ ಇರೋದು ಜೇನ್ಕಲ್ ಬೆಟ್ಟ ಅಂತ. ಅಲ್ಲಿಂದ ಹುಟ್ಟಿದ ನದಿಗಳು ಕಬ್ಬಿನಾಲೆ ಫಾರೆಸ್ಟ್ ಅಂತ ಆ ಕಡೆ ಹೋಗುತ್ತೆ.
ಹೆಲಿಕಾಪ್ಟರ್ ಬಿದ್ದಿದೆ ಅಲ್ಲಿ ಸರ್.
ಹೆಲಿಕಾಪ್ಟರ್ ಬಿದ್ದಿದ್ದು ಈ ಭಾಗದಲ್ಲಿ, ಈ ಮಧ್ಯದಲ್ಲಿ ಬೆಟ್ಟ ಮುಚ್ಚೋಗಿದೆ ಈಗ ಆ ಭಾಗದಲ್ಲಿ. ಅಲ್ಲಿಂದ ಅಲ್ಲೇ ಆ ಒಂದು ಟ್ರಯಾಂಗಲ್ ಎಲ್ಲ ಇಲ್ಲಿ ಕಾಣುತ್ತೆ. ಆ ಬೆಟ್ಟಗಳು ಈಗ ಮುಚ್ಚೋಗಿದಾವೆ.
ಇದು ಈಗ ನಿಗೂಢ ಸದ್ದು ಏನೋ ಒಂದು ವಿಚಿತ್ರ ನಿಮ್ಗೆ ಒಂದು ರಾತ್ರಿ ಇಡೀ ಅನುಭವಿಸ್ತೀರಾ, ಹುಲಿಯ ಗುಹೆಯನ್ನು ನೋಡ್ತೀರಾ. ಎಲ್ಲ ಸಮಸ್ಯೆಗಳು ಎಲ್ಲಿ ಸರ್ ಅದು?
ಎಲ್ಲ ಮಧ್ಯೆ ಕಾಣ್ತಾ ಇದೆ ನೋಡಿ, ಮೋಡ ಮುಚ್ಚೋಗಿದೆ ಅಲ್ಲ, ಅಲ್ಲಿ ಇರೋ ಇರೋ ಬೆಟ್ಟಗಳು ಅದೇ ಅರಮನೆಗದ್ದೆ ಬೆಟ್ಟ, ಇಟ್ಟಿಗೆಗೂಡು, ಮಣಿಬಿಕ್ತಿ ಅಮ್ಮ ದೇವಸ್ಥಾನ. ದೇವಸ್ಥಾನ ದೇವಸ್ಥಾನ ಅಲ್ಲ, ಕಲ್ಲುಗಳು ಇಟ್ಟಿದ್ದಾರೆ. ಅಲ್ಲಿಂದ ಕೆಳಗಡೆನೆ ಶಿರಾಡಿ ಘಾಟ್, ಅದೇ ಭಾಗ ಅಲ್ಲಿ ಮುಚ್ಚೋಗಿದೆ. ಅದರಿಂದ ಈ ಕಡೆ ಕಾಣ್ತಾ ಇರೋದು ಸ್ವಲ್ಪ ಕಾಡ್ಮನೆ ಟೀ ಎಸ್ಟೇಟ್, ಅದು ಈ ಮರಗಳು ಕಾಣ್ತಾ ಇರೋದು. ಪಶ್ಚಿಮ ಘಟ್ಟಗಳು ನಾನು ಅಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಒಂದು ನೂರೈವತ್ತು ಸರಿ ಹೋಗಿ ಬಂದಿರ್ಬೋದು. ಆದ್ರೂ ಮಿಸ್ಟ್ ಕವರ್ ಆದ ಕೂಡಲೇ ನನಗೆ ದಿಕ್ಕು ಗೊತ್ತಾಗಲ್ಲ, ಯಾವ ದಿಕ್ಕಲ್ಲಿ ಬರ್ತಾ ಇದೀವಿ, ಎಲ್ಲಿ ಹೋಗ್ತಾ ಇದೀವಿ ಏನೂ ಗೊತ್ತಾಗಲ್ಲ. ಹೊಸಬ್ರು ಬಂದಾಗ ಅವ್ರಿಗೆ ಒಂದೇ ಬೆಟ್ಟದ ತರ ಎರಡು ಮೂರು ಬೆಟ್ಟಗಳು ಕಾಣ್ತವೆ. ಆಮೇಲೆ ನೈಋತ್ಯ ಮುಂಗಾರು, ನೈಋತ್ಯ ಮಾರುತಗಳು ಬಂದಾಗ ಪಶ್ಚಿಮ ಘಟ್ಟದಲ್ಲಿ ಬೆಟ್ಟಗಳನ್ನೇ ಮುಚ್ಚಾಕುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ನೋಡಿದಾಗ ಅಲ್ಲೊಂದು ಬೆಟ್ಟ ಕಾಣ್ತದೆ, ಇನ್ನೊಂದು ಸ್ವಲ್ಪ ಹೊತ್ತು ನೋಡ್ಬೇಕಾದ್ರೆ ಈ ಬೆಟ್ಟ ಮುಚ್ಚೋಗಿರ್ತದೆ, ಆ ಬೆಟ್ಟ ಕಾಣ್ತಾ ಇರ್ತದೆ. ಒಂದ್ ರೀತಿ ಕಣ್ಣು ಮುಚ್ಚಾಲೆ ಆಟ ನಡೀತಾ ಇರ್ತದೆ. ನೈಋತ್ಯ ಮಾರುತಗಳು ನಮ್ಮ ದನ ಕಾಯಕ್ ಹೋದ್ ಹೋಗ್ತಿದ್ದ ಊರ್ನರೇ ಸುಮಾರು ಸತಿ ತಪ್ಪಿ ಅವ್ರನ್ನ ಕರ್ಕ ಬರಕ್ ಹೋದವ್ರನ್ನು ಹೋದವರು ದಾರಿ ತಪ್ಪಿ ಆಮೇಲೆ ಹೇಗೇಗೋ ಬಂದಿದ್ದಾರೆ. ಇನ್ನು ಹೊಸಬರಿಗೆ ಆಮೇಲೆ ನಿಮ್
ಅಂದ್ರೆ ಯಾವ ಮ್ಯಾಪು ನಡೆಯುವುದಿಲ್ಲ
ನಡೆಯಲ್ಲ. ಮತ್ತೆ ಆ ಏನು ಆ ಅರಮನೆ ಗದ್ದೆಯಿಂದ ಈ ಕಡೆ ಮಧ್ಯದಲ್ಲಿ ಇಟ್ಟಿಗೆಗೂಡು ಅಂತ ಇದಲ್ಲ, ಅಲ್ಲಿ ಬ್ರಿಟಿಷರು ಮಾಡಿರೋ ಮ್ಯಾಪ್ ಉಂಟಲ್ಲ, ಅದೇ ತಪ್ಪಿದೆ. ನಾನು ಒಂದ್ಸತಿ ಆ ಮ್ಯಾಪ್ ಇಟ್ಕೊಂಡು ನೋಡಿದಾಗ ಅವ್ರು ತೋರಿಸಿರೋ ನದಿ ಎಲ್ಲೋ ಇದೆ, ಬೆಟ್ಟಗಳೇ ಎಲ್ಲ ಇದೆ. ಅಲ್ಲಿ ಅಲ್ಲಿ ಸರ್ವೆ ಮಾಡಿರೋದೇ ಅಲ್ಲಿ ತಪ್ಪು. ಅವರು ಆ ಮ್ಯಾಪ್ ಇದೆಯಲ್ಲ, ಮ್ಯಾಪೇ ತಪ್ಪು. ಏನಾರ ಈಗ ಏನಾರ ಹೊಸದಾಗೆ ಏನಾರ ಸ್ಯಾಟಲೈಟ್ ಇದು ಮಾಡಿ ಆ ರೀತಿ ಏನಾರ ಒಂದು ಸರ್ವೆ ಮಾಡೋದು ಬೆಸ್ಟ್ ಅನಿಸ್ತದೆ. ಆ ಮ್ಯಾಪ್ ಹಿಡ್ಕೊ ಹೋದವರು ಎಲ್ಲರೂ ದಾರಿ ತಪ್ಪಿ ಹೋಗಿರೆ.
ಅಲ್ಲಿ ಸೆಂಟ್ರಲ್ಲಿ.
ಆ ಸೆಂಟ್ರಲ್ಲಿ ಭಾರಿ ಬೆಟ್ಟ ಗುಡ್ಡಗಳಿದಾವೆ. ಅದೇ ಅರಮನೆ ಗದ್ದೆ, ಅದೇ ಇಟ್ಟಿಗೆಗೂಡು, ಅದೇ ಮಣಿಬಿತ್ತಿ ಅಮ್ಮ ಕಾಡುಗಳು, ದೊಡ್ಡ ಕಾಡು ಎಲ್ಲ.
ಆ ಹೆಲಿಕಾಪ್ಟರ್ ಬಿದ್ದಿದ್ದು ಅಲ್ಲೇ.
ಎರಡು ಹೆಲಿಕಾಪ್ಟರ್ಗಳು ಒಟ್ಟಿಗೆ ಹನ್ನೊಂದು ಜನ ಸತ್ತಿರೋದು ಆ ಭಾಗದಲ್ಲೇ.
ಹನ್ನೊಂದು ಜನ
ಹನ್ನೊಂದು ಜನ ಸತ್ತೋಗಿದ್ದಾರೆ.
ಬೇರೆ ಬೇರೆ ಬಣ್ಣದ ಹಾವುಗಳು. ವಿಶೇಷ ಅಂತ ಹೇಳಿದ್ರೆ ರಾತ್ರಿ ಬರುವಂತ ಕೆಲವೊಂದು ಸದ್ದಾಗುವಂತದ್ದು ಧ್ವನಿಗಳು, ಅಳುವಂತ ಕೂಗುಗಳು. ಒಂದೊಂದು ಸಾರಿ ನಾಲ್ಕ್ ನಾಲ್ಕು ದಿವಸ ಒಳಗಿರ್ತಾರೆ ಆ ಪಶ್ಚಿಮ ಘಟ್ಟದ ಬರ್ಮುಡಾ ಟ್ರಯಾಂಗಲ್ ನಲ್ಲಿ. ಒಂದ್ ಕಡೆ ಚಾರ್ಮಾಡಿ, ಇನ್ನೊಂದ್ ಕಡೆ ಸಿರಾಡಿ, ಪೂರ್ತಿ ನೀವು ನೋಡ್ಬೋದು ಹಿಂದೆ.
ಅಲ್ಲಿಂದ ಒಂದು ಐನೂರು ಮೀಟರ್ ಸುತ್ತಳತೆಯಲ್ಲಿ ನಾನು ಎರಡು ಗಾಂಜಾ ಬೆಳೆದಿದ್ನ ಪೊಲೀಸ್ ಕರ್ಕೊಂಡು ಹೋಗಿ ಅದನ್ನ ರೈಡ್ ಮಾಡಿಸಿದೆ. ಒಂದು ಕಡೆ ಸುಮಾರು ಆರು ಕೋಟಿ ರೂಪಾಯಿದ ಗಾಂಜಾ ಸಿಕ್, ಇನ್ನೊಂದು ಕಡೆ ಒಂದು ಒಂದು ಒಂದೆರಡು ಕೋಟಿ ಅಷ್ಟು ಸಿಕ್. ಸೇಮ್ ಏನು ಏನು ಆ ಟ್ರಯಾಂಗಲ್ ಇದೆ, ಆ ಟ್ರಯಾಂಗಲ್ ಒಳಗೆ ಕೇರಳ ಮೂಲದವರು ಒಬ್ಬನ ಅರೆಸ್ಟ್ ಮಾಡಿದ್ರು.
ಅಂದ್ರೆ ಅಲ್ಲೋಗಿ ಬೆಳೆದ್ ಬಿಡ್ತಾರೆ ಇವರು, ಅಲ್ಲಿಂತ್ರ ಸಪ್ಲೈ ನಡೆಯುತ್ತೆ.
ಅಲ್ಲಿ ಬೆಳೀತಾರೆ. ಅಲ್ಲಿಂದ ಶಿರಾಡಿ ಘಾಟಿಗೆ ತಲೆ ಮೇಲೆ ಹೊರೆ ಹೊತ್ಕೊಂಡು ಹೋಗ್ತಾರೆ.
ಓ, ಅದ್ರ ಹಿಂದೆ. ಸೊ ಅದ್ರ ಅರ್ಥ ಒಂದು ಜುಗಾರಿ ಕ್ರಾಸ್ ಅಂತ ಹೇಳಿ ಒಂದು ನಾಟಕ ಬರುತ್ತೆ, ಪೂರ್ಣಚಂದ್ರ ತೇಜಸ್ವಿ ಅವರು. ಆ ನಿಗೂಢ ಸ್ಥಳ ಅಲ್ಲೆಲ್ಲ ಅಡಕಾಗಿದೆ ಅಂತ ಮಲ್ನಾಡಿಂದು.
ಆ ಜುಗಾರಿ ಕ್ರಾಸ್ ಆ ಭಾಗದ್ದು ಅಲ್ಲಿ ಕೆಂಪೊಳೆ, ಕೆಂಪು ಕಲ್ಲು ಅವೆಲ್ಲ ಬರ್ತವೆ ಅದರೊಳಗೆ. ಆ ಕತೆ ಒಳಗೆ ಈ ಇಲ್ಲಿದು ಪಾತ್ರ ಬರುತ್ತೆ. ಕೆಂಪು ಕಲ್ಲುಗಳು ಸಿಗ್ತಾ ಉಂಟು, ರೂಬಿ ಅಂತ ಭೂಮಿಯೊಳಗಿಂದ. ಅದನ್ನು ಅಗಿಯ ಅದನ್ನ ದಂಧೆ ಕೊರೋರು ಇದ್ದಾರೆ ಅಲ್ಲಿ.
ಸೊ ಒಟ್ಟಾರೆಯಾಗಿ ಇವತ್ತು ನಿಗೂಢ ಶಬ್ದಗಳು ಹಾಗೆ ಆಕಾರಗಳು, ಆ ನಂತರ ಒಂದು ತರ ಮನುಷ್ಯ ಹೋಗು ಕೆಲವೊಬ್ರು ಹೋಗಿ ಅಲ್ಲಿ ಮೂರ್ಛೆ ತಪ್ಪಿ ಬೀಳುವಂತದ್ದು, ಇಲ್ಲ ಧ್ವನಿಗಳ ಬಗ್ಗೆ ಯಾಕೆ ರಾತ್ರಿ ಈ ರೀತಿ ನಡೀತಾ ಪಶ್ಚಿಮ ಘಟ್ಟ ಬರ್ಮುಡಾ ಟ್ರಯಾಂಗಲ್ ನಲ್ಲಿ ಅಂತ ಕೇಳ್ತಾ ಹೋಗೋ ಗೌಡ್ರು ಅದ್ಭುತವಾಗಿ ಕತೆ ಹೇಳ್ತಾರೆ. ಕೇಳಿ ತುಂಬಾ ರೋಚಕವಾಗಿದೆ. ಪ್ರತಿ ಸಂಚಿಕೆಯನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ ಕಾರ್ಯಕ್ರಮ ನೋಡುವ.
ಅರಮನೆ ಗದ್ದೆ ಅಂತ ಹೆಸರು ಏನಿದೆ ಅದು ಪಶ್ಚಿಮ ಘಟ್ಟದ ಗರ್ಭದಲ್ಲಿರೋದು. ಸುತ್ತಮುತ್ತ ವಿಸ್ತಾರವಾದ ಗುಡ್ಡ ಬೆಟ್ಟಗಳು, ಶೋಲಾ ಬೆಟ್ಟ ಅದು. ಆಮೇಲೆ ನನಗೆ ಅದ್ರ ಬಗ್ಗೆ ಭಾರಿ ಹಿಂದಿಂದು ಕುತೂಹಲ ಇತ್ತು. ನಾನು ಕಾಲೇಜು ಹೋಗೋ ಸಮಯದಲ್ಲಿ ಎಲ್ಲ ಕತೆ ಹೇಳ್ತಿದ್ರು, ಅರಮನೆ ಗದ್ದೆಯಲ್ಲಿ ಹಾಗೆ, ಅರಮನೆ ಗದ್ದೆಯಲ್ಲಿ ಹೀಗೆ, ಅಲ್ಲಿ ಅಲ್ಲೇ ಪಕ್ಕ ಇರೋ ಇಟ್ಟಿಗೆಗೂಡು ಹಾಗೆ, ಅದ್ರ ಪಕ್ಕ ಮಣಿಬಿಕ್ತಿ ಅಮ್ಮ ಅಂತ ಒಂದು ಕಾಡಲ್ಲಿರೋ ದೇವಸ್ಥಾನ, ಅಲ್ಲೊಂದು ಹುಲಿ ಇರ್ತದೆ. ಅಲ್ಲಿ ಹಿಂದೆ ಶಿಕಾರಿ ಮಾಡಿದಾಗ ಶಿಕಾರಿ ಹೋದವರಿಗೆ ಒಂದು ಒಂದು ಮುದುಕಿ ಕಡವೆ ಮೇಲೆ, ಕಡವೆ ಅಂದ್ರೆ ಸಾಂಬಾರು, ಕಡವೆ ಮೇಲೆ ಬಂತು. ಆಮೇಲೆ ಇವರೊಂದು ಕಡವೆ ಹೊಡೆದಿದ್ದು ಕೆಡಗಿ ಬೀಳಿಸ್ಕೊಂಡಿದ್ರಂತೆ ತಿನ್ನಕ್ಕಾಗಿ. ಆ ಮುದುಕಿ ಬಂದು ಹಿಂದೆ, ಇದು ನೂರೈವತ್ತು ವರ್ಷದ ಹಿಂದಿನ ನಮ್ಮ ಪೂರ್ವಿಕರ ಕತೆಗಳು, ಮಲೆನಾಡಿನ ಭಾಗದಲ್ಲಿ ಇದೊಂದು ನೂರು ವರ್ಷದ ಹಿಂದಿನ ಇಲ್ಲ ನೂರೈವತ್ತು ವರ್ಷ ಇರ್ಬೋದು, ಒಂದು ಕಡವೆ ಹೊಡೆದು ಬೀಳಿಸ್ಕೊಂಡಿದ್ರಂತೆ. ಆ ಸಮಯದಲ್ಲಿ ಇನ್ನೊಂದು ಕಡವೆ ಮೇಲೆ, ಕಡವೆಗಳು ಅಂದ್ರೆ ಸಾಂಬಾರ್ ಅಂತಾರೆ, ಜಿಂಕೆಗಳಲ್ಲಿ ದೊಡ್ಡದು, ನೂರೈವತ್ತರಿಂದ ಇನ್ನೂರು ಕೆಜಿ ಆಗ್ತವೆ. ಅದರಲ್ಲಿ ಎರಡು ಜಾತಿ ಇರ್ತದೆ, ಸ್ವಲ್ಪ ವೈಟ್ ವೈಟ್ ಇರೋದು, ಇನ್ನೊಂದು ಕಪ್ಪು. ಕಪ್ಪು ಇರೋದು ಕೂದಲು ಉದ್ದ, ಅವು ಭಾರಿ ದಪ್ಪ ಇರ್ತವೆ, ಅದ್ರ ಕೊಂಬುಗಳು ಹೀಗಿರ್ತದೆ. ಅಮೆರಿಕದಲ್ಲಿರೋ ಒಂದು ಜಿಂಕೆ ಜಾತಿಯ ಮೂಸ್ ಅಂತ ಇರುತ್ತಲ್ಲ, ಅದರಲ್ಲಿ ಅದನ್ನ ಬಿಟ್ಟರೆ ಇವೇ ದೊಡ್ಡವು. ಇಂಡಿಯಾದಲ್ಲಿ ಅದು ಪಶ್ಚಿಮ ಘಟ್ಟದಲ್ಲಿರೋ ಕಡವೆಗಳು ಬಿದ್ದಿರುತ್ತಂತೆ. ಆಮೇಲೆ ಆ ಮುದುಕಿ ಒಂದು ಇನ್ನೊಂದು ಕಡವೆ ಮೇಲೆ ಕುತ್ಕೊಂಡು ಬರುತ್ತಂತೆ, ಗಂಡು ಕಡವೆ ಮೇಲೆ. ಮಕ್ಕಳೇ, ನಂದೊಂದು ಹೋರಿ ಕಾಣ್ತಿಲ್ಲ. ಹೋರಿ ಅಂದ್ರೆ ನಮ್ಮಲ್ಲೆಲ್ಲ ಗಂಡು ಇದಕ್ಕೆ ಹೋರಿ ಅಂತಾರೆ, ಎತ್ತಾಗಿರ್ಲಿ ಹೋ ಅದಕ್ಕೆ ಹೋರಿಗಳು ಅನ್ನೋದು. ಅಷ್ಟೊತ್ತಿಗೆ ಇಲ್ಲ ಅಜ್ಜಿ ನಾವು ನೋಡಿಲ್ಲ ಅಂತ ಅವರಿಗೆ ಅಷ್ಟೊತ್ತಿಗೆ ಗಡಗಡ ಶುರುವಾಗ್ತದಂತೆ. ಆ ಮಣಿಬಿಕ್ತಿ ಅಮ್ಮ ದೇವಸ್ಥಾನ ಉಂಟಲ್ಲ ಆ ಭಾಗದಲ್ಲಿ, ಅಲ್ಲಿಂದ ಅಲ್ಲಿಗೆ ಒಂದು ಕಿಲೋಮೀಟರ್ ಏರ್ ಡಿಸ್ ಡಿಸ್ಟೆನ್ಸ್. ನಾನು ಏನು ಹೇಳಿದೆ, ಈಗ ಒಂದು ಕಿಲೋಮೀಟ್ರು ಏರ್ ಡಿಸ್ಟೆನ್ಸ್ ಟ್ರಯಾಂಗಲ್ ಅಂತ ಹೇಳಿದೆ, ಅದು ಆ ಬರ್ಮುಡಾ ಟ್ರಯಾಂಗಲ್ ಥರ. ಆ ಟ್ರಯಾಂಗಲ್ನ ತುದಿ ಮಣಿಬಿಕ್ತಿ ಅಮ್ಮನ ದೇವಸ್ಥಾನ. ಆಮೇಲೆ ಹಿಂಗೆ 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 ಅಗಲ ಆಗಿ ಅದು ಅರಮನೆ ಗದ್ದೆ ಬೆಟ್ಟದ ಹತ್ರ ಹಿಂಭಾಗ ಸೇರ್ಕೊಂತದೆ. ಆಮೇಲೆ ಇಲ್ಲ ಅಜ್ಜಿ ನಾವು ನೋಡಿಲ್ಲ ಅಂತಾರಂತೆ. ಅಷ್ಟೊತ್ತಿಗೆ ಓ ಇಲ್ಲೇ ಮಲಗಿದೆ ಅಂತ ಹೇಳಿದ ಸತ್ ಕಡವೆನ ಹೋಗಿ ಆ ಮುದುಕಿ ಏಳು ಏಳು ಅಂತ ಬೆನ್ ತಟ್ಟಿಕೊಳ್ಳ ಅದು ಎದ್ದು ನಿಲ್ತದಂತೆ. ಕರ್ಕೊಂಡು ಹೋ ಅದು ಬಂದ ಕಡವೆ ಜೊತೆನೆ ಅದನ್ನು ಕರ್ಕೊಂಡು ಹೋಗ್ತದೆ ಅಂತ ಸುದ್ದಿ. ಚಿತ್ರ ವಿಚಿತ್ರ ಸುದ್ದಿಗಳು, ಏನೇನೋ ರಾತ್ರಿ ಕಾಣಿಸ್ಕೊಳೋದು, ಏನೇನೋ ಕಿರ್ಚೋದು. ಆಮೇಲೆ ಅಲ್ಲೊಂದು ಹುಲಿ ಯಾವಾಗಲೂ ಇರ್ತಿತ್ತು, ಈಗ ಹೋದ್ರೂ ಹುಲಿ ಇದೆ. ಆ ಮಣಿಬಿಕ್ತಿ ಅಮ್ಮನ ದೇವಸ್ಥಾನ ಅಲ್ಲಿಂದ ಒಂದು ಕಿಲೋಮೀಟರ್ ನಡ್ಕೊಂಡು ಅರಮನೆ ಗದ್ದೆ ಕಡೆಗೆ ಹೋದ್ರೆ ಒಂದು ಇಟ್ಟಿಗೆಗೂಡು, ಆ ಇಟ್ಟಿಗೆ ಗೂಡು ಆ ಟ್ರಯಾಂಗಲ್ ಒಳಗೆ ಹನ್ನೊಂದು ಜನ ಸತ್ತೋಗಿದ್ದಾರೆ. ಸಕಲೇಶ್ಪುರದಿಂದ ಶಿರಾಡಿಗೆ ಘಾಟಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ಸ್ವಲ್ಪ ಕೆಳಗೆ ಬಂದಾಗ ನಮ್ಮ ಮೂರು ಕಣ್ಣು ಬೆಟ್ಟ ಅಂತ ಒಂದು ಬೆಟ್ಟ ಇದೆ. ಅದರಲ್ಲಿ ಐದು ನದಿಗಳು ಹುಟ್ಟುತ್ತವೆ. ಅದರಲ್ಲಿ ಎರಡು ನದಿ ಬಂಗಾಳ ಕೊಲ್ಲಿಗೆ ಹೋದರೆ ಇನ್ನು ಮೂರು ನದಿಗಳು ಅರಬ್ಬಿ ಸಮುದ್ರಕ್ಕೆ ಹೋಗ್ತವೆ. ಆ ಅರಬ್ಬಿ ಹೋಗೋದ್ರಲ್ಲಿ ಎತ್ತಿನ ಹೊಳೆ, ಎತ್ತಿನ ಹೊಳೆಗೆ ಒಂದು ಉಪನದಿ ಒಂದು ಸಿಗ್ತದೆ ಅಡ್ಡ ರೈಟ್ ಸೈಡಿಗೆ. ಅಲ್ಲೊಂದು ಬ್ರಿಡ್ಜ್ ಇದೆ, ಅಲ್ಲೇ ಒಂದು ಚಿಕ್ಕದೊಂದು ಫಾರೆಸ್ಟ್ ಕ್ವಾರ್ಟರ್ಸ್ ಇದೆ. ಬಹಳ ಸಂಘದವರು ಅಭಿವೃದ್ಧಿ ಮಾಡಿ ಅವರ ಜೈನ ಅವರಿಗೆ ಜೈನ ಮುನಿಗಳು ಮುನಿಗಳು ನಡ್ಕ ಬಂದಾಗ ಅಲ್ಲಿ ಒಂದು ತಂಗುದಾಣ ಆಗಿ ಅದನ್ನ ಅಭಿವೃದ್ಧಿ ಮಾಡಿಸ್ತಾರೆ. ಅಲ್ಲಿಂದ ನೆಟ್ ನೆಟ್ಟಿಗೆ ಆ ಬ್ರಿಡ್ಜ್ ಏನಿದೆ ಅದಕ್ಕೆ ನಾಯಕನ ಹೊಳೆ ಅಂತ. ಆ ನಾಯಕನ ಹೊಳೆ ಬ್ರಿಡ್ಜ್ ಹತ್ರ ಏನ ಚಿಕ್ಕದ ಬಿಲ್ಡಿಂಗ್ ಇದೆ, ಮನೆ ಇದೆ ಹಂಚಿಂದು, ಆ ಭಾಗ ಸಮುದ್ರ ಮಟ್ಟದಿಂದ ಐನೂರು ಅಡಿ ಎತ್ತರದಲ್ಲಿದೆ. ಅಲ್ಲಿಂದ ರೈಟ್ ಸೈಡಿಗೆ ಆ ಮನೆ ಬಾಗಿಲಿಂದಲೇ ಒಂದು ಆನೆ ದಾರಿ ಇದೆ, ಎಲಿಫೆಂಟ್ ಕಾರಿಡಾರ್. ಆ ಕಾರಿಡಾರ್ ಅಲ್ಲಿ ಹೋದ್ರೆ ಎರಡೂವರೆ ಸಾವಿರ ಅಡಿ ಮರ ಹತ್ತಿದಾಗೆ ಬೆಟ್ಟ ಹತ್ತಬೇಕು, ಶೋಲ ಬೆಟ್ಟಗಳು. ಅದಕ್ಕಿಂತ ಮೊದಲು ಅದಕ್ಕಿಂತ ಮೊದಲು ಒಂದು ಕಿಲೋಮೀಟರ್ ಕಾಡೊಳಗೆ ಹೋಗ್ಬೇಕು.
ನೇರ ನೇರ
ಅಲ್ಲಿಂದ ಮತ್ತೆ ಮರ ಹತ್ತಿದಂಗೆ ನಮ್ಮ ಕಾಲುಗಳು ಯಾವ ಹೇಗೆ ಹತ್ತಬೇಕು ಅಂದ್ರೆ ನಮ್ಮ ಮಂಡಿ ಅಂತ ಏನು ಹೇಳ್ತೀವಲ್ಲ, ಇದು ನಮ್ಮ ಎದೆ ಮಟ್ಟಕ್ಕೆ ಬರುತ್ತೆ, ಅಷ್ಟು ಹತ್ತಬೇಕು. ಹೀಗೆ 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 ಯಾವುದೋ ಟೆರಸ್ ಇದು ಸ್ಟೆಪ್ ಹತ್ತಿದಂಗೆ ಆಗುತ್ತೆ.
ಹ
ಅದು ಮೂರು ಕಿಲೋಮೀಟರ್ ನಡಿಬೇಕು. ಎರಡೂವರೆ ಸಾವಿರ ಅಡಿ ಎತ್ತರನ ಮೂರು ಕಿಲೋಮೀಟರ್ ನಡೆದು ಹೋಗ್ಬೇಕು. ಅಷ್ಟು ಸುಲಭ ಏನಲ್ಲ. ಅಲ್ಲಿ ಕೆಲವು ಕಡೆ ರಿಡ್ಜ್ ಯಾವ ರೀತಿ ಇದೆ ಅಂದ್ರೆ ಆರು ಅಡಿ ಅಗಲ ಅಷ್ಟೇ, ರೈಟ್ ಸೈಡಿಗೆ ಒಂದು ಎರಡೂವರೆ ಸಾವಿರ ಅಡಿ, ಲೆಫ್ಟ್ ಸೈಡಿಗೆ ಒಂದು ಎರಡೂವರೆ ಸಾವಿರ ಅಡಿ ಪಾತಾಳ ಅಂತೀವಿ ನಮ್ಮ ಕಡೆ. ಆ ಥರ ಇಲ್ಲ ಇಳಿಜಾರು ಇದೆ, ಕಾಲು ತಪ್ಪಿ ಬಿದ್ದರೆ ಅವನು ಬದುಕಲ್ಲ. ಆದರೆ ಅಲ್ಲಿ ನಮ್ಮ ಕಾಡಾನೆಗಳು ಆರಾಮಾಗಿ ಓಡಾಡ್ತವೆ. ಅದೊಂದು ಪಕ್ಕಾ ಕಾರಿಡಾರ್, ಅದು ಬಿಟ್ಟರೆ ಇನ್ನು ಬೇರೆ ದಾರಿಯೇ ಇಲ್ಲ ಆನೆಗಳಿಗೆ, ಹುಲಿಗಳಿಗೆ.
ಆನೆಗಳಿಗೆ.
ನನಗೆ ಹುಲಿಗಳು ಅಲ್ಲಿ ಕೆರೆದು ಗಡಿ ಗುರ್ಸ್ಕೊಂಡಿರೋದು ಅದನ್ನೆಲ್ಲ ನೋಡಿದೆ. ಆಮೇಲೆ ಹುಲಿ ನಮಗೆ ಮುಖಾಮುಖಿಯಾಗಿದ್ದು ಮತ್ತೆ ಹೇಳ್ತೀನಿ. ಅಲ್ಲಿ ಹತ್ತಿ ಹೋಗ್ಬೇಕು. ಅದು ಹತ್ತಿ ಹೋದ್ಮೇಲೆ ಒಂದು ಲೆವೆಲ್ ಜಾಗಕ್ಕೆ ಬರ್ತೀವಿ. ಅಲ್ಲಿ ಮೇಲಿಂದ ವರ್ಷೆಲ್ಲ ಹರಿಯೋದೊಂದು ನೀರಿದೆ. ಅಲ್ಲಿಂದ ಲೆಫ್ಟ್ ಸೈಡಿಗೆ ಒಂದು ಭಾರಿ ಹೊಂಡ ಇದೆ, ಅದ್ರ ಎದುರಿಗೆ ಒಂದು ಗೊಬ್ಬರದ ಬೆಟ್ಟ ಅಂತ ಇದೆ, ಅದು ಎರಡೂವರೆ ಸಾವಿರ ಅಡಿ ಇದೆ. ಅಲ್ಲಿಂದ ರೈಟಿಗೆ ತಿರುಗಿ ಸ್ವಲ್ಪ ತಿರ್ಗೋದು ಬೇಡ, ಅಲ್ಲಿಂದಲೇ ಎದುರು ನಿಂತರೆ ಸುಮಾರು ಒಂದು ನಾವು ನಿತ್ತಲ್ಲಿಂದ ಒಂದು ಸಾವಿರ ಅಡಿ ಎತ್ತರದಲ್ಲಿ ಒಂದು ಭಾರಿ ಬಂಡೆ ಇದೆ. ಆ ಬಂಡೆನೇ ನಾವು ಮಲಗೋದು ಹುಲಿ ಗುಹೆ, ಹುಲಿದೇ ಗುಹೆ. ಬಹುಶಃ ನಾವು ಮಲಗಿದಾಗ ಹುಲಿ ಹೋಗಿ ಹೊರಗಡೆ ಮಲಗ್ತದೆ, ನಾವು ಹೋದ್ಮೇಲೆ ಹುಲಿ ಬಂದು ಅಲ್ಲಿ ಮಲಗುತ್ತೆ. ಅದ್ರ ಅದ್ರೊಳಗೆ ಮಲಗ್ತೀವಿ ನಾವು. ಒಳ್ಳೆ ಮಳೆಗಾಲದಲ್ಲಿ ಅದ್ರೊಳಗಿಂದಲೇ ನೀರು ಬರ್ತದೆ, ಅಲ್ಲೇ ಅಡಿಗೆ ಮಾಡ್ಬೋದು, ಅಲ್ಲಿಂದ ನೀರು ತಗೋಬೋದು. ನನ್ನ ಹೈಟಲ್ಲಿ ಅಷ್ಟಾಗ್ಲ ಇದೆ ಗುಹೆ, ಒಂದು ಹತ್ತು ಜನ ಮಲಗ್ಬೋದು ಅದು. ಅಲ್ಲಿಂದ ನಾವು ರೈಟಿಗೆ ತಿರುಗಿ, ಕೆಳಗೆ ತಿರುಗಿ, ರೈಟಿಗೆ ತಿರುಗಿ ಕಡಿದಾದ ಜಾಗ ಇಳಿಜಾರು ಇಳಿದು ಮತ್ತೊಂದು ಭಾರೀ ದುರ್ಗಮವಾದ ಕಾಡನ್ನ ದಾಟಿ ಕೂಡಲೇ ನಮಗೆ ಅರಮನೆ ಗದ್ದೆ ಅಂತ ಸಿಗ್ತದೆ. ಆ ಅರಮನೆ ಗದ್ದೆ ಎಂಟ್ರೆನ್ಸಿಗೆ ನಾವು ಈ ಕಡೆಯಿಂದ ಶಿರಾಡಿ ಕಡೆಯಿಂದ ಹೋಗೋದು ನಾನು ಹೇಳೋದು. ಅದಕ್ಕೆ ಕಾಡ್ಮನೆ ಕಡೆಯಿಂದಲೂ ಹದಿನೈದು ಕಿಲೋಮೀಟರ್ ನಡ್ಕೊ ಬಂದರೆ ಬರ್ಬೋದು. ಅಲ್ಲೊಂದು ಮರ ಇದೆ, ಅದಕ್ಕೆ ನಮ್ಮಲ್ಲೆಲ್ಲ ಮಲ್ನಾಡಲ್ಲಿ ಬೊಬ್ಬಿ ಅಂತಾರೆ, ಆದರೆ ಅದರ ಹೆಸರು ಶ್ರೀ ಹೊನ್ನೆ ಅಂತ. ನಮ್ಮಲ್ಲಿ ಬಂದ ಹುಡುಗರು ನನ್ನನ್ನು ಸೇರಿ ಹತ್ತು ಜನ ಆ ಮರನ ಹೀಗೆ ತಬ್ಬಿದಾಗ ಹತ್ತು ಜನ ತಬ್ಬಿದು ಅಂದ್ರೆ ಅಷ್ಟು ದೊಡ್ಡದು ಮರ, ಅಷ್ಟು ಅಗಲ.
ಅಗ್ಲ ಇದೆ,
ಅದು ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಇನ್ನೂರೈವತ್ತು ಅಡಿ ಎತ್ತರ ಇರ್ಬೋದು. ಪಶ್ಚಿಮ ಘಟ್ಟದಲ್ಲಿ ಮರಗಳು ಮುನ್ನೂರು ಅಡಿಗಿಂತ ಜಾಸ್ತಿ ಇರುತ್ತೆ. ಆದ್ರೆ ಮೊನ್ನೆ ಯಾವುದೋ ಒಂದು ಹಾಕೊಂಡಿದ್ದ, ಪ್ರಪಂಚದ ಅತಿ ಎತ್ತರದ ಮರ ಮುನ್ನೂರು ಅಡಿ ಅಂತ. ಮುನ್ನೂರೈವತ್ತು ಅಡಿಗಿಂತ ದೊಡ್ಡ ಮರಗಳು ನಮ್ಮ ಪಶ್ಚಿಮ ಘಟ್ಟದಲ್ಲಿದೆ. ಆದರೆ ಯಾರು ಅಳತೆ ಮಾಡಿಲ್ಲ, ಯಾರು ನೋಡಲಿಲ್ಲ, ಅದಿರಲಿ.
ಅಲ್ಲಿ ಯಾರು ಹೋಗುದಿಲ್ಲ.
ಆ ಅದೇ ಅರಮನೆ ಗದ್ದೆ. ಆ ಭಾಗದಲ್ಲಿ ಕ್ಷಣ ಕ್ಷಣಕ್ಕೂ ಸಿಗ್ನಲ್ಗಳು ಸಿಗ್ತಾ ಇರ್ತವೆ, ಮಾಯ ಆಗ್ತಾ ಇರ್ತವೆ. ನಾನೊಂದು ಜಿ ಪಿ ಎಸ್ ತಗೊಂಡು ಹೋದಾಗ, ನನಗೆ ಯಾರೋ ಒಂದು ದುಬಾಯಿಂದ ಜಿ ಪಿ ಎಸ್ ತಂದು ಕೊಟ್ಟಿದ್ರು ಒಂದು ಹತ್ತು ವರ್ಷದ ಹತ್ತು ಹನ್ನೆರಡು ವರ್ಷದ ಹಿಂದೆ ಹೋದಾಗ, ಅದು ಅಲ್ಲಿ ನಾನು ಅರಮನೆ ಗದ್ದೆ ಆ ಭಾಗಕ್ಕೆ ಬಂದ ಕೂಡಲೇ ಒಂದು ಮುನ್ನೂರು ನಾನ್ನೂರು ಮೀಟರ್ ಸಿಗ್ನಲೇ ಇಲ್ಲ. ಅಲ್ಲಿಂದ ಮತ್ತೆ ನಾನು ಒಂದೂವರೆ ಎರಡು ಸಾವಿರ ಅಡಿ ಕಣಿವೆಗೆ ಇಳಿದಾಗ ಆ ನಿಗೂಢ ಹಾವೊಂದು ಸಿಕ್ತಲ್ಲ, ಅಲ್ಲಿಯೂ ನನಗೆ ಜಿ ಪಿ ಎಸ್ ವರ್ಕ್ ಆಗ್ತಾ ಇತ್ತು. ಅದಕ್ಕಿಂತ ಹಿಂದೆ ನಾನು ಮೊಬೈಲ್ ತಂದು ಹೋದಾಗ, ಫಸ್ಟ್ ಫಸ್ಟ್ ಮೊಬೈಲ್ ಎಲ್ಲ ಅಲ್ಲಿ ತಗೊಂಡು ಹೋದಾಗ ಅಲ್ಲಿ ಸಿಗ್ನಲ್ ಸಿಗ್ತಿರ್ಲಿಲ್ಲ. ನಾನು ನನ್ನ ಮೊಬೈಲೇ ಸರಿ ಇಲ್ಲ, ಇಲ್ಲ ನೆಟ್ವರ್ಕ್ ಇಲ್ಲ ಅಂತಿದ್ದೆ. ಅಂತ ಜಾಗ ಇದಿಷ್ಟು ಅಲ್ಲಿಗೆ ಹೋಗೋ ದಾರಿ ವಿಚಾರಗಳು. ಆಮೇಲೆ ನಾನು ಈಗ ಹೇಳಿದ್ನಲ್ಲ, ಮಣಿಬಿಕ್ತಿ ಅಮ್ಮ ದೇವಸ್ಥಾನ, ಅದ್ರ ಪಕ್ಕ ಇಟ್ಟಿಗೆಗೂಡು ಅಂತ, ಇಟ್ಟಿಗೆಗೂಡು ಅಂತ ಇಟ್ಟಿಗೆಗೂಡು ಭಾಗದಲ್ಲಿ ಹದಿಮೂರು ಜನ ಸತ್ತೋದ್ರು ಅಂತಲೂ ಹೇಳಿದ್ದೆ ನಾನು. ಒಂದು ಟ್ರಯಾಂಗಲ್ ಅಂದ್ರೆ ತ್ರಿಕೋನ ಅಂದ್ರೆ ಅದರದ್ದು ಒಂದು ಮೂಲೆ ಮಣಿಬಿಕ್ತಿ ಅಮ್ಮನ ದೇವಸ್ಥಾನ, ಕೆಳಗಿನ ಒಂದು ಇದು ಬರುತ್ತಲ್ಲ ಹೀಗೆ, ಅದು ನಮ್ಮ ಅರಮನೆ ಗದ್ದೆ. ಈಗ ನೋಡಿ ಇಲ್ಲಿ ನನ್ನ ಬಲಭಾಗಕ್ಕೆ ಅರಮನೆ ಗದ್ದೆ ಇರೋದು, ಅಲ್ಲೆಲ್ಲ ಮಿಸ್ಟ್ ಕವರ್ ಆಗಿದೆ, ಇಲ್ಲಾಂದ್ರೆ ಅರಮನೆ ಗದ್ದೆ ಇಲ್ಲಿ ಕಾಣುತ್ತೆ, ಶಿರಾಡಿ ಸೈಡು.
ಸೈಡ್
ಆಮೇಲೆ ಒಂದ್ಸತಿ ನಾನು ಅದಾದ್ಮೇಲೆ ಮತ್ತೊಂದ್ಸತಿ ಹೋದೆ, ಗುಹೆ ಒಳಗೆ ಮಲಗೋದ್ ಬೇಡ ಕೆಳಗಡೆ ಮಲಗೋಣ ಅಂತ. ಅದ್ರ ಕೆಳಗಡೆ ಮಲಗಿದಾಗ ಒಂದು ರಾತ್ರಿ ಮಲಗಿದೀವಿ, ಇದ್ದಕ್ಕಿದ್ದಂಗೆ ಎಚ್ಚರಿಕೆ ಆಯ್ತು. ಅದೊಂದು ಎಲ್ಲಾ ಬೆಟ್ಟಗಳು ಎಲ್ಲಾ ದಾರಿ ಬಂದು ಸೇರೋ ಒಂದು ಜಂಕ್ಷನ್ ಅದು, ಎಲ್ಲಾ ಪ್ರಾಣಿನೂ ಬಂದು ಅಲ್ಲೇ ಬರ್ಬೇಕು. ಅಲ್ಲೇ ನಾವೊಂದು ಕಲ್ಲು ಬಂಡೆಯ ಮೇಲೆ ಅಲ್ಲೇ ನೀರಹರಿಯಲ್ಲಿ ಮಲಗಿದ್ದು. ಸಡನ್ ನಂಗೆ ಎಚ್ಚರ ಆಯ್ತು. ಎಲ್ಲರಿಗೂ ಜೋರು ಮಾಡಿ ಎದ್ದು ಬೆಂಕಿ ಜೋರಾಗಿ ಹಾಕಿ ಕೂಡಲೇ ನನ್ನಿಂದ ಒಂದು ಇನ್ನೂರು ಮೀಟರ್ ದೂರದಲ್ಲಿ ಹುಲಿ ಅಬ್ಬರ್ಸೋಕೆ. ನಮ್ಮವ್ರು ಕೆಲವ್ರು ಹೆದರಿರು, ಕೆಲವ್ರು ಹೆದರ್ಲಿಲ್ಲ. ದಯವಿಟ್ಟು ಬೆಳಗ್ಗೆವರೆಗೂ ಎಚ್ಚರಿಕೆ ಇರಿ ಅಂತ. ಆಮೇಲೆ ನಾನು ಆ ಹುಲಿ ಅಬ್ಬರಿಸ್ದಂಗೆ ನಾನು ವಾಪಸ್ ಹುಲಿ ಥರನೇ ಅಬ್ಬರಿಸಿದಾಗ ಹುಲಿ ಪತ್ತೆ ಇಲ್ದಂಗಾಯ್ತು. ಆಮೇಲೆ ಹುಲಿ ಎಲ್ಲೋಯ್ತು, ಯಾರನ್ನೂ ಮಲಗಕ್ಕೆ ಬಿಡ್ಲಿಲ್ಲ. ಬೆಳಗ್ಗೆವರೆಗೂ ನಾವು ಅಲ್ಲೇ ಕಾಯ್ತಾ ಇದ್ವಿ. ಆದ್ರೆ ಆ ಗುಹೆ ಒಳಗೆ ಮಲಗಿದಾಗ ಇವತ್ತು ಮಲಗಿರುವ ಈಗ ಮಲಗಿರುವ ಅಲ್ಲಿ ಏನೋ ವಿಚಿತ್ರ ಶಬ್ದ ಆಗ್ತದೆ. ಯಾರೋ ತುಂಬಾ ನೋವಾದಾಗ ನೆರಳ್ತಾರಲ್ಲ, ನೆರಳೋದು ಅಂತ ಗೊತ್ತಲ್ಲ, ಹ್ಮ್ ಹ್ಮ್ ಅಂತ ಈ ತರ ನೆರಳೋದು, ಆಮೇಲೆ ಜೋರ ಕಿರ್ಚೋದು, ಮನುಷ್ಯರು ಕೂ ಅಂತ ಕೂಗ್ತಾರಲ್ಲ, ಆ ಥರ ಪ್ರಾಣಿಗಳು ಯಾವ ಕೂಗಲ್ಲ, ಮನುಷ್ಯರ ಥರ ಕೂಗೋದು. ಅದು ನರಿಗಳು ಕೂಗೋದು ಸೌಂಡೇ ಬೇರೆ, ನಮ್ಮಲ್ಲಂತೂ ತೋಳಗಳಿಲ್ಲ. ಆಮೇಲೆ ಮುಳ್ಳುಬೆಕ್ಕುಗಳು ಒಂಥರ ಕೂ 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 ಅಂತ ಕೂಗ್ತವಷ್ಟೇ, ಒಂದೇ ಸತಿ ಲಾಂಗ್ ಆಗಿ ಕೂಗಲ್ಲ. ಬೇರೆ ಯಾವ ಪ್ರಾಣಿನ ಆ ರೀತಿ ಕೂಗಲ್ಲ, ಆ ರೀತಿ ಕೂಗೋದು. ಆಮೇಲೆ ಕರಿಯೋದು ಬಾ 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 ಅಂತ. ಲಾಸ್ಟಿಗೆ ನಾನು ಒಂದ್ಸತಿ ನನಗೆ ಕೇಳಿಸ್ತಾ ಇತ್ತು, ಯಾವ ಸುಮ್ಮನೆ ಇದ್ದೆ. ಅಷ್ಟೊತ್ತಿಗೆ ರಾತ್ರಿ ನಮ್ಮ ಹುಡುಗರು ಅಣ್ಣ ಯಾರೋ ಕರಿತಾ ಇದ್ದಾರೆ ಕರಿತಾ ಇದ್ದಾರೆ. ನಾನು ಆಮೇಲೆ ಹೇಳಿದೆ, ಗುಹೆಯಿಂದ ಯಾರು ಹೊರಗೆ ಹೋಗಕ್ಕೆ ಕೂಡ್ದು, ಹೋಗೋದಿದ್ರು ಎಲ್ಲರೂ ಒಟ್ಟೊಟ್ಟಿಗೆ ಹೋಗ್ಬೇಕು, ಯಾರು ಹೊರಗೆ ಹೋಗಕ್ಕೆ ಕೂಡ್ದು ಅಂತೇಳಿ ಗುಹೆ ಬಾಗಿಲಿಗೆ ಅಡ್ಡ ಮಲಗಿದೆ ನಾನು.
ಹೊರಗೆ ಏನ್ ಸರ್ ಪೂರ್ತಿ ದಟ್ಟ ಕತ್ಲದು ಅರಣ್ಯ.
ಪಶ್ಚಿಮ ಘಟ್ಟದ ಶೋಲಾ ಬೆಟ್ಟಗಳು ಉಂಟಲ್ಲ, ಅಲ್ಲಿಂದ ಒಂದು ಇನ್ನೂರು ಮೀಟ್ರ್ ಮುಂದಕ್ಕೆ ಹೋದರೆ, ಆ ಗುಹೆಯಿಂದ ಇನ್ನೂರು ಮುನ್ನೂರು ಮೀಟ್ರ್ ಹೋದರೆ ಕೆಳಗೆ ಭಾರಿ ಕಡಿದಾದ ವ್ಯಾಲಿ ಅದು.
ಹ್ಮ್
ಅದು ಶಿರಾಡಿ ಘಾಟ್ ಹೈವೇ, ಮತ್ತೆ ಹತ್ತಕ್ಕಾಗಲ್ಲ ಇಳಿದ್ರೆ, ಆ ರೀತಿಯ ಜಾಗ. ಒಂದು ಕಡೆ ಕಡಿದಾದ ಜಾಗ ಆದರೆ ಇನ್ನೊಂದು ಕಡೆ ಪಶ್ಚಿಮ ಘಟ್ಟದ ಅತಿ ದುರ್ಗಮವಾದ ಕಾಡು. ಅದು ಯಾವ ರೀತಿ ಅಂದರೆ ನಿಮ್ಮ ಎಲ್ಲೂ ಇಲ್ಲ, ನಿಮ್ಮ ಆಗುಂಬೆಲ್ಲೂ ಇಲ್ಲ, ಏನೂ ಇಲ್ಲ. ಆ ಏನು ನಮ್ಮ ಅರಮನೆ ಗದ್ದೆ ಬೆಟ್ಟ ಕಾಡುಗಳಿದಾವಲ್ಲ, ನಿತ್ಯ ಹರಿದ್ವರ್ಣ ಕಾಡುಗಳು. ಮಧ್ಯಾಹ್ನ ಬೇಸಿಗೆ ಮಧ್ಯಾಹ್ನ ಹೋದ್ರು ಸೂರ್ಯ ಸೂರ್ಯನ ಬೆಳಕೆ ಕೆಳಗೆ ಮುಟ್ಟ ಅಂತ ಕಾಡೋದು. ಆಮೇಲೆ ಅಲ್ಲಿ ಕೂಗೋದು ಕಿರ್ಚಾಡೋದು ಎಲ್ಲ ಆಗ್ತಿತ್ತು. ಆಮೇಲೆ ಮತ್ತೊಂದು ಸತಿ ನಾನು ಹೋಗ್ಬೇಕಾದ್ರೆ ಈಗ ಐದು ಗಂಟೆ ಇಷ್ಟು ಬೇಗ ಎಂತ ಅಂತ ಹೇಳಿ ಹೋಗಿ ಯೂರಿನ್ ಪಾಸ್ ಮಾಡಿ ಬಂದು ಮಲಗಿದೆ. ಅಲ್ಲಿಗೆ ಒಂದು ನಂಗೊಂದು ಕನ್ಸು, ಕನ್ಸಲ್ಲಿ ಯಾವ ಜಾಗ ಅಲ್ಲೊಂದು ಸ್ವಲ್ಪ ಡೇಂಜರ್ ಜಾಗ ಜಾಗ ಆ ಜಾಗದಲ್ಲಿ ನನಗೊಂದು.